ಏಯ್, ಪಟ್ಟದ ಕಿಚನ್ದಾಗ ಹೋಗಿ ಒಂದು ಬಾಟಲ್ ತುಂಬ್ಕೊಂಬ ಫ್ರೆಶ್ ನೀರು.
ಹಾ, ನಿನ್ ತಲೆಗಿನ ಖರಾಬ್ ಆಗ್ಯದ? ಹೋಗಲ್ ಬಾಂಡೆ ಬಿದ್ದ ನೋಡ್, ತಿಕ್ ಹೋಗ್.
ನೋ ಅವಾಜ್, ನೋ ಸೌಂಡ್. ಏನು ಮತ್ತೊಂದು, ನಾ ಈಗ ಇಲ್ಲಿ ಕುಂತೆ ಹೇಳ, ನಾ ಇಲ್ಲಿ ಕುಂತು ಬಟ್ಟೆ ತೆಗೆದ್ರೊಳಗೆ ಫ್ರೆಶ್ ಫ್ರೆಶ್ ಗರಂ ಗರಂ ಅಡ್ಗೆ ನನ್ನ ಟೇಬಲ್ ಮೇಲೆ ಇರ್ಬೇಕು. ನಡೆ.
ಹಾ, ನಂಗಾರ ಅಡ್ಗಿನೇ ಬರಲ್ದು.
ನನಗೆ ಗೊತ್ತಿಲ್ಲ ಅದು. ಯೂಟ್ಯೂಬ್ ನೋಡು, ಅಡ್ಗೆ ಮಾಡೋರಿಗೆ ಹೇಳು, ನಿಮ್ಮ ಅಣ್ಣ ತಮ್ಮರಿಗೆ ನಿಮ್ಮ ಅಪ್ಪ ಕರ್ಸ್. ಅಡ್ಗೆ ಮಾಡಕ್ ಬರಲ್ದೇನೆ ತಂದು ನನಗೆ ಕೊಡ್ತಾವ ನಿನಗ. ನಡೆ.
ನಿನಗೆ ಏನಾಗ್ಯದ? ಈಟ್ ಧೈರ್ಯ ಎಲ್ಲಿಂದ ಬಂದದ ನಿನಗ?
ಏಯ್, ಅವಾಜ್ ಕಮ್. ನಂದು ಸಾಮಾಜಿಕ ಕಳ್ಕಳಿ ನೋಡಿ.
ಹ್ಮ್.
ನಮ್ಮ ಬೀದರ್ ಎಸ್ ಪಿ ಸಾಬ್ರು ನನಗೆ ಪ್ರೈವೇಟ್ ಸರ್ಕಲ್ ಇನ್ಸ್ಪೆಕ್ಟರ್ ಮಾಡ್ಯಾರ ನಾನು.
ಹ್ಮ್. ಹ್ಮ್.
ಈಗ ಇನ್ನ ಎರಡು ದಿನದಾಗ ಗಾಂಧಿಗಂಜ್ ಮಾರ್ಕೆಟ್ ಟ್ರಾಫಿಕ್ ಪೊಲೀಸ್ ಠಾಣೆ ಪೂರ ನನ್ನ ಅಂಡರ್ದಾಗ ಬರ್ತಾವ.
ಹ್ಮ್. ಹ್ಮ್. ಹ್ಮ್.
ಏನ?
ಹಂಗ ಏನ್ ಉಣ್ತೀರಿ?
ಹಾ, ಹೇಳಿ ಸರ್.
ಹಲೋ ಅಣ್ಣ, ಬೀದರ್ ಎಸ್ ಪಿ ಸಾಬ್ರ ನಿಂಗೆ ಪೊಲೀಸ್ ಮಾಡ್ತೇನೆ ನೋಡು. ಅದು ಸುಮ್ಮನೆ ಅಂದಾರಂತ, ಕ್ಯಾನ್ಸಲ್ ಭೀ ಮಾಡಾಕದಾರಂತ.
ನಮ್ಮ ಅಣ್ಣ ತಮ್ಮರಿಗಲ್ಲತ್ತಿದಲ್ಲ, ಕರ್ಸಿಗ್ ನಿಮ್ಮ ಅಣ್ಣ ತಮ್ಮರಿಗೆ. ನಿಂಗೆ ಆಂಬುಲೆನ್ಸ್ನಾಗ ಒಯ್ಲಕ್ ಬೇಕಲ್ಲ ಅವ್ರೀಗ. ಕರ್ಸರಿ, ಕರ್ಸ್ ಕರ್ಸ್. ಕರ್ಸ್.